ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬ್ಲಾಕ್ ಬಸ್ಟರ್ ಆದ Su from So, ಕೋಟಿ ಕೋಟಿ ಕೊಳ್ಳೆ ಹೊಡೆದ Su from So, ಏಳು ಕೋಟಿಗೆ ಮಾರಾಟವಾದ ಚಿತ್ರದ ಒಟಿಟಿ ಸ್ಯಾಟಲೈಟ್ ರೈಟ್ಸ್. ಚಿತ್ರರಂಗದಲ್ಲಿ ಸಿನಿಮಾ ಕಲೆಕ್ಷನ್, ಕಲಾವಿದರು ಹಾಗೂ ತಂತ್ರಜ್ಞರ ಸಂಭಾವನೆ ವಿಚಾರ ಸಾಮಾನ್ಯವಾಗಿಯೇ ಗುಟ್ಟಾಗಿಯೇ ಇರ್ತದೆ. ಸಾಕಷ್ಟು ಸಂದರ್ಭದಲ್ಲಿ ಅಂತೆ ಕಂತೆ ಸುದ್ದಿಯೇ ಹೆಚ್ಚು ಸದ್ದು ಮಾಡ್ತದೆ. ಈ ವರ್ಷ ಕಾಂತಾರ ಚಾಪ್ಟರ್ ಒಂದ್ ಬಿಟ್ಟರೆ ದೊಡ್ಡ ಮಟ್ಟದಲ್ಲಿ ಗೆದ್ದ ಮತ್ತೊಂದು ಕನ್ನಡ ಸಿನಿಮಾ ಅಂದ್ರೆ Su from So. JP Thuminadu ನಿರ್ದೇಶನದ ಈ comedy entertainer cinema box office shake ಮಾಡಿದ್ದು ಕೋಟಿ ಕೋಟಿ ಕೊಳ್ಳೆ ಹೊಡೆದಿತ್ತು. ಸ್ಟಾರ್ ಕಲಾವಿದರಿಲ್ಲದೆ, ಪ್ರಚಾರ ಯಾವುದೂ ಇಲ್ಲದೆ ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಕನ್ನಡ ಮಾತ್ರವಲ್ಲ, ಮಲಯಾಳಂ ಭಾಷೆಗೂ ಕೂಡ ಡಬ್ ಆಗಿ ಕೇರಳದಲ್ಲಿ ಸದ್ದು ಮಾಡಿತ್ತು. ಶಶಿಧರ್ ಶೆಟ್ಟಿ ಬರೋಡ ಹಾಗೂ ರವಿ ರೈ ಕಳಸ ಅವರೊಟ್ಟಿಗೆ ಸೇರಿ ರಾಜ್ ಬಿ ಶೆಟ್ಟಿ ಚಿತ್ರಕ್ಕೆ ಹಣ ಹೂಡಿದ್ರು. ಹೌದು, ಬರೀ ಮೌತ್ ಟಾಕ್ನಿಂದಲೇ ಸಿನಿಮಾ ಪ್ರೇಕ್ಷಕರನ್ನ ದೊಡ್ಡ ಮಟ್ಟದಲ್ಲಿ ಚಿತ್ರಮಂದಿರಗಳಿಗೆ ಸೆಳೆದಿತ್ತು. ಒಳ್ಳೆ ಸಿನಿಮಾವನ್ನ ಪ್ರೇಕ್ಷಕರು ಕೈಬಿಡಲ್ಲ ಎನ್ನುವುದನ್ನ ಸಾಬೀತು ಮಾಡಿತು. ಚಿತ್ರಕ್ಕೆ ಯಾವ ಮಟ್ಟಿಗೆ ಬೇಡಿಕೆ ಇತ್ತು ಅಂದ್ರೆ, ಮಲ್ಟಿಪ್ಲೆಕ್ಸ್ಗಳಲ್ಲಿ ವೀಕೆಂಡ್ನಲ್ಲಿ ಬೆಳಗ್ಗೆ ಐದು ಗಂಟೆಗೆ ಅಥವಾ ಆರು ಗಂಟೆಗೆ ಸ್ಪೆಷಲ್ ಶೋಗಳು ಏರ್ಪಡಿಸಲಾಗಿತ್ತು. ಪ್ರೇಕ್ಷಕರು ಸಿನಿಮಾ ನೋಡಲು ಮುಗಿಬಿದ್ದಿದ್ದರು. ಈ ಕಾಮಿಡಿ ಎಂಟರ್ಟೈನರ್ ಸಿನಿಮಾ ನೂರು ಕೋಟಿ ರೂಗಳಿಗೂ ಅಧಿಕ ಕಲೆಕ್ಷನ್ ಮಾಡಿದ್ದು ಗೊತ್ತೇ ಇದೆ. ಅಧಿಕೃತವಾಗಿ ಚಿತ್ರದ ತಂಡ ಈ ಬಗ್ಗೆ ಮಾಹಿತಿ ನೀಡಿಲ್ಲ. ಬಾಕ್ಸ್ ಆಫೀಸ್ ಪಡಿತರ ಲೆಕ್ಕದ ಪ್ರಕಾರ Su from So ಚಿತ್ರದ ಗಳಿಕೆ ಬಜೆಟ್ಗಿಂತ ಹಲವು ಪಟ್ಟು ದೊಡ್ಡದಾಗಿತ್ತು. ಏಳು ಕೋಟಿಗೆ ಚಿತ್ರದ ಒಟಿಟಿ ಸ್ಯಾಟಲೈಟ್ ರೈಟ್ಸ್ ಮಾರಾಟವಾಗಿತ್ತು. ಸಿನಿಮಾದ ಕಲೆಕ್ಷನ್ ಲೆಕ್ಕ ಕೊಟ್ಟ ನಿರ್ಮಾಪಕ ಶಶಿಧರ್ ಶೆಟ್ಟಿ, ಎಪ್ಪತ್ತು ಕೋಟಿ ರೂವರೆಗೆ ಶೇರ್ ಬಂದಿರುವ ಅಂದಾಜು. ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು ಬಹಳ ಸಿಂಪಲ್ ಕತೆ. ಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರಾದ ಶಶಿಧರ್ ಶೆಟ್ಟಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡುತ್ತಾ ಬರೋಡಾ ಚಿತ್ರದ ಗಳಿಕೆ ಬಗ್ಗೆ ಹೇಳಿದ್ದಾರೆ. ಕರಾವಳಿ ಸಂಗೀತ ಕಲಾವಿದರು ಒಕ್ಕೂಟದಿಂದ ನಡೆದ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ನಟ ಪುಷ್ಪರಾಜ್ ಬೋಳಾರ್ ಕೂಡ ಹಾಜರಿದ್ರು. ಈ ವೇಳೆ ನಿರ್ಮಾಪಕರಾದ ಶಶಿಧರ್ ಶೆಟ್ಟಿ ಮಾತನಾಡುತ್ತಾ, ವೇದಿಕೆಯಲ್ಲಿ Su from So ಚಿತ್ರದ ನಟ ಭಾವ ಬಂದರು ಖ್ಯಾತಿಯ ನಟ ನಮ್ಮೊಟ್ಟಿಗೆ ಇದ್ದಾರೆ. ಅವರನ್ನ ಇದೇ ಮೊದಲ ಬಾರಿಗೆ ನೋಡಿದ್ದು. ಅವರ ನಟನೆಯಿಂದ ನನಗೆ ನೂರ ನಲವತ್ತು ಕೋಟಿ ರು ಬಂದಿದೆ. ಆದರೆ ಅವರನ್ನ ನೋಡುತ್ತಿರುವುದು ಇದೇ ಮೊದಲು ಎಂದಿದ್ದಾರೆ. ಈ ಮೂಲಕ ಚಿತ್ರದ ಒಟ್ಟು ಗಳಿಕೆ ನೂರ ನಲವತ್ತು ಕೋಟಿ ರು ಎನ್ನುವುದನ್ನ ಸ್ಪಷ್ಟವಾಗಿಸಿದ್ದಾರೆ. ಗ್ರಾಸ್ ಕಲೆಕ್ಷನ್ ನೂರ ನಲವತ್ತು ಕೋಟಿ ರು, ಎಲ್ಲ ಕಳೆದು ಎಪ್ಪತ್ತು ಕೋಟಿ ರೂವರೆಗೆ ಶೇರ್ ಬಂದಿರಬಹುದು ಎಂದು ಅಂದಾಜಿಸಿದೆ. ರಾಜ್ ಬಿ ಶೆಟ್ಟಿ ಕೂಡ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು ರವಿಯಣ್ಣ ಆಗಿ ಶನೀಲ್ ಗೌತಮ್ ನಟನೆ ಚಿತ್ರಕ್ಕೆ ಪ್ಲಸ್ ಪಾಯಿಂಟ್ ಆಗಿತ್ತು. ಬಹಳ ಸಿಂಪಲ್ ಕತೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ಪ್ರೇಕ್ಷಕರನ್ನ ರಂಜಿಸಿತ್ತು. ಆರಂಭದಿಂದ ತಮಾಷೆಯಾಗಿ ಸಾಗುವ ಸಿನಿಮಾ ಕೊನೆಯಲ್ಲಿ ಒಂದೊಳ್ಳೆ ಸಂದೇಶದೊಂದಿಗೆ ಮುಕ್ತಾಯವಾಗುತ್ತದೆ.
Su from So sequel ಬರಬೇಕು ಎನ್ನುವುದು ಅಭಿಮಾನಿಗಳ ಆಸೆ. ಆದರೆ ಇದಕ್ಕೆ ನಟ ನಿರ್ಮಾಪಕ ರಾಜ್ ಬಿ ಶೆಟ್ಟಿ ನೋ ಎಂದಿದ್ದಾರೆ. ನನಗಂತೂ ಸೀಕ್ವೆಲ್ ಮಾಡಲು ಮನಸ್ಸಿಲ್ಲ, ಬೇರೆ ಯಾರಾದರೂ ಬೇಕಿದ್ದರೆ ಮಾಡಲಿ ಎಂದಿದ್ದಾರೆ. ಒಟ್ಟಾರೆ ಸೀಕ್ವೆಲ್ ಬಗ್ಗೆ ಚರ್ಚೆ ನಡೆಯುತ್ತಿದ್ದು, ಮುಂದೆ Su from So sequel ಬರುತ್ತಾ ಕಾದ್ ನೋಡಬೇಕಿದೆ. ನಿಸರ್ಗ ಗೌಡ, ಸ್ಪೀಡ್ ಮ್ಯೂಸಿಕ್ ಕನ್ನಡ, ಬೆಂಗಳೂರು.